ಜಮಖಂಡಿಯ ಆರ್ಟಿಒ ಅಧಿಕಾರಿಗಳಿಂದ ಬೇರೆ ರಾಜ್ಯದ ನೋಂದಣಿ ವಾಹನಗಳನ್ನು ಜಪ್ತಿ ಮಾಡಲಾಗಿದೆ. ಅಪರ ಸಾರಿಗೆ ಆಯುಕ್ತ ಕೆಸಿ ಹಾಲಸ್ವಾಮಿ ಅವರ ನೇತೃತ್ವದಲ್ಲಿ ಬೇರೆ ರಾಜ್ಯಗಳಲ್ಲಿ ನೋಂದಣಿಯಾಗಿ ಕರ್ನಾಟಕದಲ್ಲಿ ಸಂಚರಿಸುತ್ತಿದ್ದ ಸುಮಾರು 45 ಐಷಾರಾಮಿ ಕಾರುಗಳನ್ನು ಆರ್ಟಿಒ ಅಧಿಕಾರಿಗಳು ಜಪ್ತಿ ಮಾಡಿದ್ದಾರೆ. ಆಯುಕ್ತ ಕೆಸಿ ಹಾಲಸ್ವಾಮಿ ಅವರು ಮಾತನಾಡಿ, ಪಾಂಡಿಚೇರಿ, ಗೋವಾ, ಮಹಾರಾಷ್ಟ್ರ ಸೇರಿದಂತೆ ಇತರ ರಾಜ್ಯಗಳಲ್ಲಿ ಕಡಿಮೆ ತೆರಿಗೆ ಕಟ್ಟಿ ಕರ್ನಾಟಕದಲ್ಲಿ ಸಂಚರಿಸುತ್ತಿದ್ದ ವಾಹನಗಳನ್ನು ಗುರಿಯಾಗಿರಿಸಲಾಗಿದೆ. ಕಲಬುರಗಿ ಮತ್ತು ಬೆಳಗಾವಿ ವ್ಯಾಪ್ತಿಯಲ್ಲಿ ಒಟ್ಟು 105 ವಾಹನಗಳನ್ನು ಜಪ್ತಿ ಮಾಡಿ ಸುಮಾರು 1 ಕೋಟಿ ರೂಪಾಯಿ ತೆರಿಗೆ ಸಂಗ್ರಹಿಸಲಾಗಿದೆ. ಮುಂದಿನ ದಿನಗಳಲ್ಲಿ 5 ಕೋಟಿ ರೂಪಾಯಿ ತೆರಿಗೆ ಸಂಗ್ರಹದ ನಿರೀಕ್ಷೆ ಇದೆ ಎಂದು ತಿಳಿಸಿದರು. ಜಮಖಂಡಿಯ ಸಹಾಯಕ ಸಾರಿಗೆ ಅಧಿಕಾರಿ ಜಯರಾಮ ನಾಯಕ ಮಾತನಾಡಿ, ಈ ಕಾರ್ಯಾಚರಣೆಯಲ್ಲಿ 45 ವಾಹನಗಳನ್ನು ಸೀಜ್ ಮಾಡಲಾಗಿದ್ದು, 73 ಪ್ರಕರಣಗಳು ದಾಖಲಾಗಿವೆ. ಬೇರೆ ರಾಜ್ಯದ ನೋಂದಣಿಯ ವಾಹನಗಳ ದಾಖಲೆಗಳನ್ನು ಪರಿಶೀಲಿಸಿ ತನಿಖಾ ಅಧಿಕಾರಿಗಳು ಜಪ್ತಿ ಕಾರ್ಯವನ್ನು ನಡೆಸಿದ್ದಾರೆ. ಇಂತಹ ವಾಹನ ಮಾಲೀಕರು ಸಾರಿಗೆ ಕಚೇರಿಗೆ ಭೇಟಿ ನೀಡಿ ಕರ್ನಾಟಕ ರಾಜ್ಯ ತೆರಿಗೆಯನ್ನು ಪಾವತಿಸಿ ನೋಂದಣಿ ಸಂಖ್ಯೆ ಪಡೆದು ರಾಜ್ಯದಲ್ಲಿ ಮುಕ್ತವಾಗಿ ಸಂಚರಿಸಬಹುದು ಎಂದು ಅಧಿಕಾರಿಗಳು ಸೂಚಿಸಿದ್ದಾರೆ.
ಮಾಡಿಕೊಂಡು ನಮ್ಮ ರಾಜ್ಯದಲ್ಲಿ ಚಲಾಯಿಸ್ತಿದ್ದ ಮಹಾರಾಷ್ಟ್ರ ಆಗ್ಬೋದು, ಪಾಂಡಿಚೇರಿ ಆಗ್ಬೋದು, ಗೋವಾ ಆಗ್ಬೋದು, ಡೆಲ್ಲಿ ಆಗ್ಬೋದು, ಈ ಪಾಸಿಂಗ್ನ ಗಾಡಿಗಳು ಅನಧಿಕೃತವಾಗಿ ನಮ್ಮ ಕರ್ನಾಟಕ ಭಾಗದಲ್ಲಿ ಓಡಾಡೋವನ್ನ ಸೀಸ್ ಮಾಡಿ ಸುಮಾರು ಒಂದು 70 ವಾಹನಗಳನ್ನು ಸೀಸ್ ಮಾಡಿದ್ದೀವಿ ಈ ದಿನ. ಈ ಕಾರ್ಯಾಚರಣೆ ಇನ್ನೂ ಮುಂದಿನ ಹಂತಕ್ಕೆ ಹೋಗಿ ಇನ್ನೂ ಹೆಚ್ಚು ವಾಹನಗಳನ್ನು ಸೀಸ್ ಮಾಡೋ ಇನ್ನು ನಮ್ಮ
ಎಷ್ಟು ದಿವಸ ಸರ್ ಈಗ ಮಾಡಕತ್ತೀರಿ ಇದನ್ನು?
ಆದ್ಯತೆ ಇದೆ. ಈಗ 2 ದಿನ ಆಯಿತು.
2 ದಿವಸ ಆತು ಸರ್.
ಸರ್, ಜಮಖಂಡಿ ತಾಲೂಕದಾಗ ರೀ
ಈಗ ಎಷ್ಟು ಗಾಡಿ ಇರ್ತದೆ?
70.
MH with Pondicherry passing ಎಷ್ಟು ಅದಾವ ಟೋಟಲ್ ಜಮಖಂಡಿ ತಾಲೂಕ್ನಾಗ?
70 ಗಾಡಿ.
ಅದೇ.
ಅಧಿಕೃತ ನಮ್ಗೆ ಅದು ಸಿಗಲ್ಲ, ನಮ್ಗೆ ಅಧಿಕೃತ ಸಿಗಲ್ಲ ರೀ. ಬಟ್ ಇರೋದ್ರಲ್ಲಿ ಈಗ ನಾವು ಶುರು ಅಂತೂ ಮಾಡಿದ್ದೀವಿ, ಇನ್ನಾದರೂ ಕಡಿಮೆ ಆಗೋ ಲಕ್ಷಣಗಳು ಕಂಡು ಬರ್ತಿವೆ. ಕಾರ್ಯಾಚರಣೆ ಇನ್ನೂ ಮುಂದಿಡ್ತೀವಿ, ಮುಂದಿನ ಹಂತಕ್ಕೆ ಹೋಗಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ವಾಹನಗಳು ಯಾವುವು
ಮತ್ತು ಇನ್ನು ಮುಂದೆ ಮುಂದೆ ಐತಿ.
ಈಗೇನು ಸರ್ ಹಿಂಗೆ ಟಾರ್ಗೆಟ್ ಕೊಟ್ಟಾರೇನು ಸರ್, ಹಿಂಗೆ ಇಷ್ಟು ಈ ದಿವ್ಸಿಗೆ ಇಷ್ಟು ಹಿಡಿಬೇಕು, ತಿಂಗಳ ಎಷ್ಟು ಹಿಡಿಬೇಕು ಅಂದ್ರೆ ಏನು ಟಾರ್ಗೆಟ್ ಐತೇನು ಸರ್?
ಹೊರಗಿನ ರಾಜ್ಯದ ಟಾರ್ಗೆಟ್ ಅಂತ ಏನಿಲ್ಲ, ಯಾವುದು ನಮಗೆ ಕಂಡು ಬರ್ತೈತೆ ಅದನ್ನು ನಾವು ಕಾರ್ಯಾಚರಣೆ.
ಹಾಂ.
ಹೊರ ರಾಜ್ಯದ ಏನು ಬಂದು ಕಂಡು ಬರ್ತಾವಲ್ಲ ರೀ, ಅವ್ನ ಸೀಜ್ ಮಾಡಕ್ಕೆ ಸರ್.
ಹೊರ ರಾಜ್ಯದಿಂದ ನೋಂದಣಿ ಮಾಡಿ ನಮ್ಮ ರಾಜ್ಯದಲ್ಲಿ ಯಾರು ಓಡಿಸ್ತಿದ್ದಾರೆ ಅವನ್ನ ಕಾರ್ಯಾಚರಣೆ.
ಹಾಂ. ಈಗ ಸರ್ ರೋಡ್ ಮ್ಯಾಗ ಇರುವಷ್ಟು ಗಾಡಿ ತರ್ಬೇಕು ಅಂತ ಏನು ರೀ? ಈಗ ಒಳ ಅವರ ಮನೆ,
ಮನಿಗೆ ಹೋಗಿ ಮನಿಗೆ ಹಚ್ಚಿರ್ತಾರೆ, ಮನೆ ಮುಂದೆ ಅವನ್ನೇನು.
ಕೆಲವೊಂದಿಷ್ಟು ಮನಿಗಳು ತೆಗ್ದಾರ.
ಮನೆ ಮುಂದಿದ್ದಿದ್ದು ಸರ.
ಈ ಮುಂದಿನ ಹಂತದಲ್ಲಿ ಅದನ್ನ ಮನೆಗೆ ಹೋಗಿ ಅವ್ರಿಗೆ ನೋಟಿಸ್ ಕೊಟ್ಟು ಅದನ್ನ ಮಾಡೋ ಪ್ರೊವಿಷನ್ ಇದೆ ಅಂತ ಕೇಳ್ಕೊಂಡು ನಾವು ಮಾಡ್ತೀವಿ.
ಹಾಂ ಸರ್.
ಈ ಸಂದರ್ಭದಲ್ಲಿ ಸ್ಕಾಡ್ ಹಿರಿಯ ಮೋಟಾರು ವಾಹನ ನಿರೀಕ್ಷಕರ ಮಹೇಶ್ ಮಠಪತಿ, ವಾಹನ ನಿರೀಕ್ಷಕ ಶಿವಾನಂದ ಕಾರಜೋಳ, ಭಾಗ್ಯಶ್ರೀ ಕೆ ಹಾಗೂ ಸಿಬ್ಬಂದಿ ವರ್ಗ ಇನ್ನಿತರರು ಉಪಸ್ಥಿತರಿದ್ದರು.